ಮಾಡ್ತದೆ. ನಾವು ಇದ್ರ ಬಗ್ಗೆ ಒಂದು ಬಹಿರಂಗ ಪ್ರತಿಭಟನೆ ಕೂಡ ಏರ್ಪಾಡು ಮಾಡ್ತೀವಿ. ನಾಳಿದ್ದು ನಮಗೆ ಒಂದು ಪ್ರತಿಭಟನೆ ಇಟ್ಕೊಬಿಟ್ಟಿದ್ದೀವಿ ನಾವು. ಈಗ ನಾನು ಕೆಲವು ನಮ್ಮ ಲೀಡರ್ಸ್ ಹತ್ರ ಚರ್ಚೆ ಮಾಡಿ ಯಾವಾಗ ಮಾಡೋದು ಇದ್ರ ಬಗ್ಗೆ ಅಂತ ಹೇಳ್ತೀವಿ. ಇದು ಮಾಡಿದ್ದು ಸರಿ ಇಲ್ಲ. ಏಕೆಂದರೆ ಇದೊಂದು ಸಂಸ್ಥೆ, ಇದು ಜವಾಹರ್ಲಾಲ್ ನೆಹರು ಅವರು ಹುಟ್ಟಾಕ್ತಕ್ಕಂಥ ಸಂಸ್ಥೆ. ಯಾವುದು ಕೂಡ ವೈಯಕ್ತಿಕವಾಗಿ ಅವರು ಬಳಸ್ಕೊಂಡು ಆಸ್ತಿ ಮಾಡ್ಕೊಳ್ಳೋಕ್ಕೆ ಅವರು ಹೋಗಲಿಲ್ಲ. ಇದು ಸಾರ್ವಜನಿಕರ ಪಕ್ಷದ ಹಿನ್ನೆಲೆಯಲ್ಲಿ ಒಂದು ಜವಾಬ್ದಾರಯುತವಾಗಿ ಆಡಳಿತವನ್ನು ನಡೆಸ್ತಾ ಇದ್ದಂಥ ಒಂದು ಸಂಸ್ಥೆ. ಅನೇಕರು ಎಲ್ಲ ಸಹಕಾರ ಕೊಟ್ಟು ಆ ಸಂಸ್ಥೆನ ಉಳಿಸ್ಕೊಂಡ್ರು. ಸೊ ಆಸ್ತಿನ ಸೀಸ್ ಮಾಡಿ ಇವತ್ತು ಚಾರ್ಜ್ ಶೀಟ್ ಮಾಡಿರೋದು ಸರಿ ಇಲ್ಲ. ಖಂಡನೆಯನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ನಾನು ವೈಯಕ್ತಿಕವಾಗಿ ನಾನು ಮಾಡ್ತಾ ಇದ್ದೇನೆ.